ಹುಟ್ಟಿ ಸಾಯುವ ಹಾಳು ಮನಸ ಮನಸನ ಮಧ್ಯ ಕೀಳ್ ಯಾವುದು ಮೇಲ್ ಯಾವುದು.
ಸರಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಶವಗಳ ಗುಂಡಿಯನ್ನು ತೆಗೆದಿರುವಂಥವ್ರು ನಮ್ಮ ನೀಲಮ್ಮನವರು.
ಇಷ್ಟೇ ಜೀವನ.
ಹ್ಞೂ
ಏ ಕೋಟಿ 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 ಅಂತಾರೆ, ಮನೆ ಮೇಲೆ ಮನೆ ಕಟ್ತಾರೆ, ಇನ್ನೊಬ್ರು ತಲೆ ಹೊಡೆದು ಹಾಕತ್ತಾರೆ, ಅವ್ರು ಉಣ್ತಾರ ನೋಡಿ. ನಾವು ನೆಮ್ಮದಿಯಾಗಿ ತಿಂತೀವಿ. ಓ ತೂತಾಗೋಯ್ತಿದು, ಇಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟಿತ್ತು ಯಾರೇ
ನಿಮ್ಮ ಕಾಲು ನಾರ ಹಾಕೊಂಬಿಟ್ರಾ?
ಆದ್ರೂ ನಾ ಸತ್ರ ನನ್ನ ಇಲ್ಲಿ ಉಳಲ್ಲ,
ಮತ್ತೆ
ನನ್ನ ಹೂಡ್ಕೊಂಡು ಹೋಗ್ತಾರೆ ಮೆಡಿಕಲ್ ಕಾಲೇಜಿಗೆ.
ಯಾಕೆ?
ದೇಹ ದಾನ ಮಾಡ್ಬಿಟ್ಟಿದ್ದೀನಿ. ನನ್ನ ದಾನ ಮಾಡೋಕ್ಕೆ ಏನೂ ಇಲ್ಲ. ಆ ಹತ್ತು ವಿದ್ಯಾರ್ಥಿಗಳು ಎಷ್ಟು ಜನನ್ನ ಉಳಿಸ್ಬೋದು ಅವರು, ಅಷ್ಟೇ ನನ್ನ ದಾನ, ಇನ್ನೇನಿಲ್ಲ.
ಎಲ್ಲಾರು ಬದುಕಿದ್ದು ಸತ್ತೋರು.
ಸ್ನೇಹಿತರೆ, ನಾವು ಈಗ ಬಂದ್ವಿ ವಿದ್ಯಾರಣ್ಯಪುರ. ಇದು ಇದು ವಿದ್ಯಾರಣ್ಯಪುರ ಬಡಾವಣೆ, ಮೈಸೂರು. ನೋಡಿ, ಈ ಇಲ್ಲಿ ಕಾಣ್ತಾ ಇದೆ ನೋಡಿ, ಅಲ್ಲಿ ಎದುರುಗಡೆ ಬೋರ್ಡ್ ಕಾಣ್ತಾ ಇದೆಯಲ್ಲ, ಅದೇ ಲಿಂಗಾಯತರ ರುದ್ರಭೂಮಿ ಸ್ನೇಹಿತರೆ. ಅಲ್ಲಿ ಅಲ್ಲಿ ಹೋಗೋಣ. ಅಲ್ಲಿ ನೀಲಮ್ಮನವ್ರು ಇರ್ತಾರೆ. ಎಪ್ಪತ್ತು ವರ್ಷದ ಹಿರಿಯ ಜೀವ, ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಶವಗಳ ಗುಂಡಿ ತೋಡುವುದರಲ್ಲಿ ನಿರತರು. ವಾಸ ಕೂಡ ಅವರು ಇದೇ ಸ್ಮಶಾನದಲ್ಲಿ ವಾಸ ಮಾಡ್ತಾರೆ ನೀಲಮ್ಮನವರು. ಸರಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಶವಗಳ ಗುಂಡಿಯನ್ನು ತೆಗೆದಿರುವಂಥವ್ರು ನಮ್ಮ ನೀಲಮ್ಮನವರು. ಅವ್ರನ್ನ ಹೋಗಿ ಮಾತಾಡ್ಸೋಣ, ಅವ್ರ ಬದುಕಿನ ಕಥೆ ಕೇಳೋಣ ಸ್ನೇಹಿತರೆ. ತುಂಬ ರೋಚಕವಾದಂಥ ಕತೆ. ನಮ್ಮ ಕಡೆ ಹೇಳ್ತಾರೆ ಗೊತ್ತಾ, ಶರಣರ ಪರಂಪರೆ ಅಂತ. ಶರಣೆ, ನಿಜವಾದ ಶರಣೆ ಆಕೆ. ಒಂಥರ ಕಾಯಕ ತತ್ವ ಅಳವಡಿಸ್ಕೊಂಡ್ರೆ ಕಾಯಕ ಜೀವಿ. ಆಕೆಯ ಇಡೀ ಕಥೆಯನ್ನು ಕೇಳೋಣ, ಭಾಳ ಸ್ಫೂರ್ತಿದಾಯಕ ಕತೆ. ಹೋಗೋಣ ಬನ್ನಿ. ಅಮ್ಮ ನಮಸ್ಕಾರಮ್ಮ. ಸ್ನೇಹಿತರೆ ನೋಡಿ, ಇವರೇ ನೀಲಮ್ಮನವರು. ಸೊ ಒಬ್ಬ ಮನುಷ್ಯನ ಕೊನೆ ಕೊನೆಗಾಲ ನಿಮಗೆ ಬದುಕು.
ಹಾಂ ಹಾಂ ಹೌದು, ಸತ್ಯ
ಎಂಥ ವಿಚಿತ್ರ ನೋಡಿ ಜೀವನ. ನೋಡಿ, ಒಬ್ಬ ಮನುಷ್ಯನ ಅಂತ್ಯ, ಒಬ್ಬ ಮನುಷ್ಯನ ಜೀವನ ಆರಂಭ.
ಜೀವನ ಪ್ರತಿಯೊಂದರಲ್ಲೂ ಅಷ್ಟೇ ತಾನೇ, ಎಲ್ಲದರಲ್ಲೂ ಅಷ್ಟೇನೆ.
ಹ್ಞೂ ಇದು ಎಷ್ಟನೇ ಗುಂಡಿ ನೀವು ತೋಡ್ತಾ ಇರೋದು ಇಲ್ಲಿ?
ಅದು ಗೊತ್ತಿಲ್ಲ, ಆವಾಗ್ನಿಂದ ಬರ್ದಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಲೆಕ್ಕ ಇಲ್ಲ.
ಲೆಕ್ಕ ಮಾಡಿರಲಿಲ್ಲ. ಹ್ಞೂ ಹ್ಞೂ ಈಗ ಇವತ್ತು ಯಾರ್ದು?
ಒಬ್ರು ತಾತ ಎಂಬತ್ತೈದು ವರ್ಷ,
ಹ್ಞೂ
ಅವ್ರು ಬೆಳಿಗ್ಗೆನೇ ಹೇಳೋದ್ರು ಬರ್ತಾರೆ ಬರ್ತಾರೆ ಬರ್ತಾರೆ, ಆಮೇಲೆ ಮಾಡೋಣ, ಮಣ್ಣು ಮಾಡ್ಕೊಳ್ಳೋದು ಅನ್ಕೊಂಡು ಕೊನೆಗೆ ಇಷ್ಟೊತ್ತಾಯ್ತಲ್ಲ, ಇನ್ನು ಲೇಟ್ ಆಗುತ್ತೆ ನಡಿಯಪ್ಪ ಅಂದ್ಬಿಟ್ಟು ಬಂದ.
ಹ್ಞೂ ಹ್ಞೂ
ಈಗ
ಹೌದ್ರಾ? ಈಗ ನಿಮ್ಗೆ ಎಷ್ಟು ಏಜು?
ಎಷ್ಟಿರ್ಬೋದು?
ಒಂದು ಅರವತ್ತು ಅರವತ್ತೈದು
ಎಪ್ಪತ್ತು ವರ್ಷ.
ಎಪ್ಪತ್ತು ವರ್ಷ.
ಹ್ಞೂ ಎಪ್ಪತ್ತು.
ರಿಟೈರ್ ಆಗಲಿಲ್ಲ?
ಅವನು ರಿಟೈರ್ಡ್ ಮಾಡಬೇಕು, ಇನ್ಯಾರು ರಿಟೈರ್ಡ್ ಮಾಡೋಕ್ಕಾಗಲ್ಲ ನನಗೆ.
ನೋ ರಿಟೈರ್ಮೆಂಟ್, ರಿಟೈರ್ಮೆಂಟ್ ಇಲ್ಲ. ಆದರೆ ಇವತ್ತು ತೋಡಕ್ಕೆಲ್ಲ ಗಟ್ಟಿ ಇದ್ದೀರಿ.
ಆವಾಗ ಅವನು ಕೊಡ್ತಾನೆ ಶಕ್ತಿ,
ಹಾಂ
ಸರಿನಾ?
ಹ್ಞೂ ಹ್ಞೂ
ಯಾರೇ ಅವನಿಲ್ಲ ಅಂದ್ರೆ ನಾನು ಒಬ್ಳೆ, ಅವನಿದ್ರೆ ಹೆಲ್ಪ್ ಮಾಡ್ತಾನೆ, ಇಲ್ಲಾಂದ್ರೆ ನಾನು ಒಬ್ಳೆ.
ಹ್ಞೂ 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 ಒಬ್ಬರೇ ಅಂದರೆ ಆರಲ್ಲಿ ಕೆತ್ತಿ ಮಣ್ಣಲ್ಲಿ ಎತ್ತಾಕ್ಬಿಡ್ತಾರೆ ಒಬ್ಬರೇ?
ಮೊನ್ನೆ ಹ್ಞೂ
ಎಷ್ಟು, ಆರಡಿ ಮೂರಡಿನಾ? ಸಿಕ್ಸ್.
ಇಲ್ಲ, ನಮ್ಮದ್ರಲ್ಲಿ ಉದ್ದ ಹೊಡಿಯಲ್ಲ, ಕೂರ್ಸೋದಲ್ವಾ.
ಹಾಂ ಹಾಂ
ಈಗ ಚೌ ನಡಿಯಲ್ಲಿ ಕಡ್ಡಿ ಇದೆ, ಅಳತೆ ಕಡ್ಡಿ, ಹಾಂ, ಆ ಚೌಕಟ್ಟಾಗಿ ಮಾಡ್ತೀವಿ.
ಇದೇನಾ? ಹಾಂ, ಏನು ಅಳತೆ ಕಡಿ ಇದು?
ಇದು ನೋಡಿ ಹಿಂಗೆ ಇಷ್ಟು ಚೌಕಟ್ಟು.
ಇಷ್ಟು ಇಷ್ಟು ಬರಬೇಕು. ಹಾಂ
ಹಾಂ ನೋಡಿ ಇಷ್ಟು ಇದು ಚೌಕಟ್ಟಾಗಿ ಬರುತ್ತೆ.
ಹಾಂ ಹಾಂ ಒಂದು ಹಾಂ
ಚೌಕಟ್ಟಾಗಿ ಬಂದಾಗ ಈ ಕಡೆ ಇದ್ರ ಒಳಗಡೆ ಗೂಡು ಮಾಡ್ತೀವಿ.
ಹಾಂ ಹಾಂ
ದಪ್ಪಕ್ಕಿದ್ರೆ ದೊಡ್ಡದಾಗಿ ಮಾಡ್ತೀನಿ. ಕೆಲವರು ನಿನ್ನಷ್ಟವ ಅಂತಾರೆ, ನನ್ನಷ್ಟು ಮಾಡ್ತೀನಿ.
ಹ್ಞೂ.
ನಾ ಕೂತ್ಕೊಂಡು ನೋಡೋದು ತಡೀದೇ ಇದ್ರೆ ಕರೆಕ್ಟಾಗಿರುತ್ತೆ ಅಂತ.
ಓ, ಲಿಂಗಾಯತರು ವೀರಶೈವರಲ್ಲಿ ಮಲಗ್ಸಲ್ಲ,
ಕೂ ಮಲಗಿಸಲ್ಲ, ಕೂರ್ಸೋದೇನೆ, ಕೂರ್ಸೋದು.
ಹಿಂಗೆ ಕೂರಿಸ್ಬಿಡ್ತಾರೆ ಹಿಂಗೆ. ಹಾಂ
ಕಾಲು ಚಕ್ರ ಮೆಟ್ಟಿ ಹಾಕಿ ಕೂರಿಸ್ಬಿಡ್ತಾರೆ.
ಹಾಂ, ಅದಕ್ಕೇನು ಮಾಡ್ತೀರಾ? ಎಷ್ಟು ಬೇಕೋ ಅಷ್ಟೇ ಹೊಡಿತೀರಾ?
ಮತ್ತೆ ಎಲ್ಲ ಹ್ಞೂ
ಪಕ್ಕ ಸ್ಕ್ವೇರ್ ಅದು, ಚೌಕಾಕಾರ.
ಹ್ಞೂ
ಓಕೆ, ಅವಾಗ ಅಂದರೆ ಆಳ ಎಷ್ಟು?
ಆಳ ನನ್ನ ಭುಜದ ಮಟ್ಟ ಮಾಡ್ತೀನಿ.
ಭುಜದ ಮಟ್ಟ ಎಷ್ಟು? ನಾಲ್ಕು ಅಡಿನಾ?
ಅದು ಎಷ್ಟು ಅಡಿ ಬರುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನನ್ನ ಇಷ್ಟು.
ಹಾಂ. ಓ, ನೀವು ಒಳಗೆ ಇಳಿದು ಭುಜಕ್ಕೆ ಬಂದಾಗ ಮುಗೀತು ಅಂತ ಗುಂಡಿ.
ಹ್ಞೂ
ಸೊ ಸಿಂಪಲ್ ಲೆಕ್ಕ, ಟೇಪು ಗೀಪು ಕತೆ ಇಲ್ಲ.
ನಾ ಅವೆಲ್ಲ ಯಾವ್ದು ಅದನ್ನ ಬಿಲ್ಡಿಂಗ್ ಕಟ್ತಿದ್ರ
ಓಕೆ, ಆ ಥರ. ಓ, ಈಗ ಮಳೆ ಬಂದಿದೆ, ನಿಮ್ಗೆ ಸ್ವಲ್ಪ ಅನುಕೂಲ ಆಯ್ತಾ ಇವತ್ತು?
ಹೊಡಿಬಾರ್ದು. ಏನು ಇಷ್ಟು, ಅದ್ರ ಕೆಳಗಡೆ ಮಾಮೂಲಿ
ಹಾಂ. ಹ್ಞೂ.
ಸಾಕಷ್ಟೇ. ಮುಂದೆ ಹಿಂದಕ್ಕೊಂದು ಗುಂಡಿ ಬಿಟ್ಟಿರ್ತೀನಿ ಹಿಂದು.
ಓ, ನಿಮ್ಮದು ಅದ್ರ ಲೆಕ್ಕ ಅದು.
ಹ್ಞೂ ಲೆಕ್ಕ. ಇಲ್ಲಿ ಇವ್ರ ಕಡೆಯದ್ದು ಯಾರ್ದಾದ್ರು ಇವ್ರನ್ನ ಯಾರು ಗೊತ್ತಾ?
ಹ್ಞೂ. Shri R Dilip, M C Ravindranath, ಯಾರು ಇವರು? ಓ ಸರ್, ಮೇಡಮ್, ಅಮ್ಮ ಇವರು ನಟ ನಟ ಅದೇ ಶ್ರುತಿ ಸಿನಿಮಾ ನಟ ಇವರು.
ಮತ್ತೆ ಹ್ಞೂ
ಜನ್ಮ ಜನುಮದಲ್ಲೂ ನಿನ್ನೊಲವು ಬೇಡುವೆ.
ಹಾಂ,
ಎಂ ಪಿ ಶಂಕರ್ ಅಲ್ಲಿ.
ಅಲ್ಲಿದ್ದಾರೆ.
ಹಾಂ
ಓ ಸ್ನೇಹಿತರು, ನೀವು ನೋಡಿದಿರಿ ಶ್ರುತಿ ಅಂತ ಒಂದು ತುಂಬ ಸಿನಿಮಾ, ಒಳ್ಳೆ ಸಿನಿಮಾ ಇದೆ. ಶ್ರುತಿ ಅವರೇ ಇವರು ಸ್ನೇಹಿತರು, ಅವರು ತುಂಬ ಒಳ್ಳೆ ನಟ. ಎರಡು ಸಾವಿರದ ಹನ್ನೆರಡರಲ್ಲೇ ತಿರ್ಕೊಂಡ್ಬಿಟ್ಟಿದ್ದಾರೆ.
ಹೌದು, ಏನು ಹುಷಾರಿ ಅಂದ್ರೆ ಏಜ್ ಆಗಿರ್ಲಿಲ್ಲ, ವೈ ಇದು ಏನೋ ಹುಷಾರಿರ್ಲಿಲ್ಲ.
ಹ್ಞೂ. ಹಾಂ ಹಾಂ ಹಾಂ.
ಹೆಂಡ್ತಿ ಮಡ್ರಾಸ್ನವಳು, ಬ್ರಾಹ್ಮಿನ್ಸ್.
ಓಕೆ.
ಈಗಲೂ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಹೋದ ವರ್ಷ ಮಗಳು ಮದುವೆ ಮಾಡ್ತು, ಬಂದು ಪೂಜೆ ಮಾಡ್ಕೊಂಡು.
ಹ್ಞೂ. ಓಕೆ, ಇವರು ಲಿಂಗಾಯತ್ಸು.
ಹೌದು, ಶಿ ನಮ್ಮ ಶಿವನ ಮಠ ಇಲ್ಲ ಮೈಸೂರಿನಲ್ಲೇ ಅಲ್ಲಿದು.
ಎಲ್ಲಿದೆ ಅದು? ಹಾಂ ಹಾಂ, ಅವರು. ಓಕೆ, ಇಲ್ಲಿ ಹಾಕಿದ್ದೀರಿ ಇವ್ರನ್ನ.
ಹ್ಞೂ
ಓಕೆ, ಅಂದರೆ ನೀವು ತೋ ಇಷ್ಟೇ?
ಇದು ಉದ್ದ ಕಟ್ಟಿದ್ದಾರೆ.
ಹಾಂ, ಇಷ್ಟೇ.
ಇಲ್ಲ, ಇದು ಅಷ್ಟೇ ಬರೋದು. ಹ್ಞೂ
ಈಗ ಇಷ್ಟ
ಅದೇ ಕಡ್ಡಿ ಅಷ್ಟೇನೆ.
ಕಡ್ಡಿ ಅಷ್ಟೇ.
ಹ್ಞೂ
ಓಕೆ, ಆ ಥರ. ಈಗ ಇಲ್ಲಿ ಆಲ್ರೆಡಿ ಒಂದು ಇರ್ತದ ಮೊದಲು ಹಳೆ ಕಾಲದಲ್ಲಿ?
ಕೆಲವು ಇರ್ತದೆ. ಈಗ ಜಾಗ ಇಲ್ಲ ಹೇಳ್ಬಿಟ್ಟೆ ಹೊಡೆಯೋದು.
ಹ್ಞೂ
ಅದು ಹೊಸದ್ ಸಿಕ್ಲಿ ಹಳೆ ಸಿಕ್ಲಿ ಫಸ್ಟ್ ಅವ್ರಿಗೆ ಹೇಳಿರ್ತೀನಿ, ಇಲ್ಲಿ ಜಾಗ ಇಲ್ಲ ಹಳೆ ಗುಂಡಿನಿ ಅಂತ ಮಾಡ್ಕೊಡಿ ಅಂತಾರೆ.
ಹ್ಞೂ ಹ್ಞೂ.
ಸರಿನಾ?
ಸೊ ಇನ್ನೊಬ್ಬರು ಮೇಲೆ ಹಾಕೋದು.
ಇಲ್ಲ, ಅದೆಲ್ಲ ತೆಗಿಬೇಕು.
ಹ್ಞೂ.
ಅದೆಲ್ಲ ತೆಗ್ದಲ್ಲ ಹಾಕ ಇಡ ಹಾಕಿರ್ತೀವಿ, ಮಾರ್ಕೆಟ್ ತಗೊಂಡು ಮಾರ್ಬಿಡ್ತೀವಿ.
ಮೂಳೆ ಎಲ್ಲ ಮೂಳೆನ ಮಾರ್ಕೆಟಲ್ಲಿ ಮಾರ್ತಾರಾ?
ಹ್ಞೂ ಮದುವೆ ಮನೆಯವರು.
ಯಾರು ತಗೋತಾರೆ ಮೂಳೆನ?
ಹ್ಞೂ ಡಿಸೈನ್ ಮಾಡೋಕ್ಕೆ.
ಏನೇನು ಅರ್ಥ ಆಗಲಿಲ್ಲ, ಏನಮ್ಮ ಅರ್ಥ ಆಗಲಿಲ್ಲ.
ನಿಮ್ಗೆ ಅರ್ಥನೇ ಆಗ ಟಿ ವಿ ಅವರು ಅಂತೀರ, ಅರ್ಥ ಆಗ್ಲಿಲ್ಲ ಅಂದ್ರೆ ಏನು ಹೇಳೋದು?
ಏ, ನಾವೆಲ್ಲ ದಡ್ಡ ಹುಡುಗರು ನಮ್ಮವ್ರು ನಿಮ್ಮ.
ಏ ಸುಮ್ಮನಂದೆ ತಮಾಷೆಗೆ ಆ ಕಡೆ ಹಾಕ್ತೀವಿ, ಬೆಂಕಿ ಹಾಕ್ತೀವಿ.
ಹೌದಾ?
ಇವು ಫುಲ್ ಶಾಕ್ ಕೊಟ್ಬಿಟ್ರು ಬೆಳಗ್ಗೆ ನೀಲಮ್ಮನವರು.
ನೋಡಿ ಅಲ್ಲಿ ಸುಮಾರು ನಾವು ಇನ್ನು ನಾ ಏನು ಮಾಡಲಿ, ಜಾಗ ಇಲ್ಲ ಸರಿನಾ?
ಹಾಂ ಹ್ಞೂ
ಸುಮಾರು ವರ್ಷ ಅದಾವೆಲ್ಲ ತೆಗ್ದು ಆ ಕಡೆ ಹಾಕಿರ್ತೀವಿ, ಬೆಂಕಿ ಹಾಕ್ತೀವಿ. ಎಷ್ಟು ಬೇ ನಡೀಲಿ ಬೆಂಕಿ ಹಾಕಿ ಬೇಯಿಸಿ ಅಲ್ಲಿ ಈ ಕಸ ದಿಂಬು ಗಿಂಬು ಆ ಮೂಳೆ ಎಲ್ಲ ಬೆಂದೋಗಿದೆ, ಬೂದಿ ಎಲ್ಲ ಅದು ಒಂಥರ ಕಡ್ಡಿ ಕಡ್ಡಿ ಹಂಗಾಗುತ್ತೆ.
ಹಾಂ ಹಾಂ ಬನ್ನಿ, ಇಲ್ಲಿ ನೋಡ್ಕೊಬರೋಣ. ಎಲ್ಲಿ ಇದಾವ ಅಲ್ಲಿ ಮೂಳೆ ಬೂದಿ ಕಡ್ ಕಡಿತಾರ.
ಹ್ಞೂ ಕಡ್ಡಿ ಕಡ್ಡಿ ಅಂತ.
ಓಕೆ ಓಕೆ ಎಪ್ಪತ್ತು ವರ್ಷ ನಿಂತಿದ್ದೀರಿ ನೋಡಿ ಗಟ್ಟಿ.
ಹ್ಞೂ ಇನ್ನೂ ಟಿಕೆಟ್ ಕೊಟ್ಟಿಲ್ಲ ನನಗೆ ಎಪ್ಪತ್ತು ವರ್ಷಕ್ಕಾದ್ರೂ, ಸರಿನಾ?
ವಾಸನೂ ಇಲ್ಲೇ ಇದ್ದೀರಿ.
ನೋಡಿ ಅಲ್ಲೇ ವಾಸ ನೋಡಿ. ಇವನೊಬ್ಬ ಮಗ ಇವನೊಬ್ಬ ಮಗ ಇವ ಬೆಂಗಳೂರು ಜೆ ಎಸ್ ಎಸ್ ಅಲ್ಲಿ ಇದ್ದಾನೆ.
Bengaluru J S S.
J S S ಅಲ್ಲಿ ಇವನ್ ಮಕ್ಳು ಹೆಂಡತಿ ಎಲ್ಲ ಇಲ್ಲೇ ಇದ್ದಾರೆ.
ಬನ್ನಿ, ನಮಸ್ಕಾರ ಸರ್. ಓಕೆ, ಇಬ್ಬರು ಗಂಡು ಮಕ್ಕಳು.
ಇಬ್ರು ಗಂಡು ಮಕ್ಳು.
ಹಾಂ, ಹೆಣ್ಣು.
ಅವನು ಎಲೆಕ್ಟ್ರಿಕ್ ಕೆಲಸ ಮಾಡ್ತಾನೆ, ನನ್ನ ಜೊತೆಗೆ ಹೆಲ್ಪ್ ಮಾಡ್ತಾನೆ ಮೈಸೂರಲ್ಲಿ.
ಹಾಂ ಹ್ಞೂ ಹ್ಞೂ ಮೈಸೂರಲ್ಲೇ. ನೀವು ಬೆಂಗಳೂರು ವಾಸ?
ನಾನು ಬೆಂಗಳೂರಲ್ಲಿ ಜೆ ಎಸ್ ಎಸ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ. ಅಟೆಂಡರ್
ಇಂಜಿನಿಯರಿಂಗ್ ಕಾಲೇಜು ಆದ್ರೆ ಮಾಡೋದು ಕೂಲಿ.
ಇಂಜಿನಿಯರ್ ಅಲ್ಲ. ಏನು ಮಾಡ್ತೀರಿ ಇಲ್ಲಿ?
ಅಟೆಂಡರ್ ಆಗಿದ್ದೀನಿ.
ಎಲ್ಲಿದೆ J S S college engineering ಬೆಂಗಳೂರಲ್ಲಿ?
Uttarahalli Kengeri main road.
ಓ, ಆ ಚನ್ನಸಂದ್ರದ ಹತ್ರ ಇದೆಯಲ್ಲ.
ಹಾಂ, ಚನ್ನಸಂದ್ರದ ಹತ್ರ.
ಓಕೆ, ಅಲ್ಲಿದ್ದೀರ ನೀವು, ವಾಸ ಅಲ್ಲೇ.
ಹ್ಞೂ ಹಾಂ,
ಓಕೆ.
ವಾರಕ್ಕೊಂದ್ಸರಿ ಬರ್ತಾನೆ, ರಜೆ ಇರುತ್ತಲ್ವ ಬರ್ತಾನೆ.
ಹ್ಞೂ ಓ, ಇವತ್ತು ಮೇ ಡೇ ಅಂತ ಬಂದು,
ಹಾ ಹೌದು.
ಅಂದ್ಬಿಟ್ಟು ಬಂದಿದ್ದೀನಿ.
ಇವತ್ತು ಕಾರ್ಮಿಕರ ದಿನಾಚರಣೆ ಅಂತ, ನಿಮ್ಗೆ ರಜೆ ಇಲ್ಲ ಕಾರ್ಮಿಕ?
ಈ ನೋಡಿ ಇಲ್ಲಿ ಬೆಳ ಬೆಳಗ್ಗೆನೆ ಈ ರಜಾ, ಸರಿನಾ?
ಹ್ಞೂ
ನಮಗೆ ಹಬ್ಬ ಆಗಲಿ ಏನಾಗಲಿ ಆ ಕರ್ತವ್ಯ ಹಿಡ್ದಿದ್ದೀನಿ, ಮಾಡಬೇಕು.
ಹ್ಞೂ
ಇವತ್ತು ಹಬ್ಬ, ಇವತ್ತು ನಾ ಎಲ್ಲೋ ಹೋಗ್ತೀನಿ, ಆ ಹೋಗ್ಬೇಕು ಅಂದ್ರೆ ಮಾಡಿಬಿಟ್ಟು ಹೋಗ್ತೀನಿ ನಾನು.
ಹ್ಞೂ ಹ್ಞೂ
ಹೊರಗಡೆ ಹೊಟ್ಟೋದ್ರೆ ಇಲ್ಲ, ಹೇಳೋಗಿರ್ತೀನಿ.
ಹ್ಞೂ
ಅವನಿದ್ರೆ ಮಾಡ್ಕೊಡ್ತಾನೆ.
ಹ್ಞೂ ಹ್ಞೂ ನಿಮ್ಮ ಮಗ ಅದಲ್ಲಿ ಹೋಗ್ತಾವ್ರು ನೋಡಿ.
ಇವನು ಓ ಅಲ್ಲೋಯ್ತವನ, ಅವನು ಮಾಡ್ಕೊಡ್ತಾನೆ.
ಏನು ಅವ್ರ ಹೆಸರು?
ಅವನ ಹೆಸರು ಚನ್ಬಸ್ದೇವ್ರು, ಕೂಗೋದು ರಾಜು ದೇವರು.
ಹಾಂ, ಚನ್ನಬಸವ ದೇವರು. ಏನಂತ ಒಳ್ಳೆ ಹೆಸರು ಇಟ್ಬಿಟ್ಟಿದ್ದೀರಾ?
ನಾವು ಐನ್ ಮನಸ್ಸು ತಂದವರು ಗೊತ್ತಾ?
ಹಾಂ, ಐನೂರು.
ಐನವರು ಅಂದ್ರೆ ಗೊತ್ತಾ?
ಹಾಂ ಹಾಂ,
ಜಂಗಮ.
ಜಂಗಮರು.
ಹ್ಮ್ ಆಗೆಲ್ಲ ಬೇಡ್ಕ ತಿಂತಿದ್ರಂತೆ ಜಂಗಮ.
ಹಾಂ ಹಾಂ ಹಾಂ
ಆಮೇಲೆ ಬೇಡದ್ ನಿಲ್ಸಿದ್ರು, ಕೊಡೋದು ಕಡಿಮೆ ಆಯ್ತು, ಗೇಯ್ಕ ತಿಂದ್ರು.
ಹ್ಞೂ ಹ್ಞೂ
ಈಗ ನಮ್ಮ ನಮ್ಮ ತಾಯಿಯವರು ಸರಗೂರು, ಎಚ್ ಡಿ ಕೋಟೆ ಸ
ಎಚ್ ಡಿ ಕೋಟೆ ತಾಲೂಕು.
ಸರಗೂರು. ಓಹೋ, ಕಾಡು ಪಕ್ಕ ಸರ್.
ಕಾಡಿಲ್ಲ ಅಲ್ಲಿ.
ಹಾಂ, ಸರ್ಗೂರಲ್ಲಿ ಇಲ್ವಾ? ಎಚ್ ಡಿ ಕೋಟೆ ಸರ್ಗೂರಲ್ಲಿ.
ಕಾ ಆ ರೋಡ್ ಬೆಟ್ಟ ಇದೆ, ಬೆಟ್ಟ ಇದೆ.
ಹಾಂ,
ಆ ಪಕ್ಕದಲ್ಲಿ ನಮ್ಮ ಹಳ್ಳಿ ಕೊತ್ತೆಗಾಲ ಅಂತ, ಕೊತ್ತೆಗಾಲ.
ಹ್ಞೂ ಗೊತ್ತಾಗಲ್ಲ. ಹ್ಞೂ ಹ್ಞೂ
ನನ್ನ ಮದುವೆದ್ ಮೈಸೂರು, ಅಗ್ರಹಾರ ನಮ್ಮನೆ.
ಹ್ಞೂ ಹ್ಞೂ
ಅಗ್ರಹಾರದಿಂದ ಇಲ್ಲಿ ಗಟ್ಟಿದ್ರು. ಆ ಅಗ್ರಹಾರದವರು ಬಂದು ಇಲ್ಲೇ ಸೇರ್ಕೊಂಡ್ರು, ನಾನು ಇದ್ದೀನಿ.
ಹ್ಞೂ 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 ಸೊ ಸತ್ ಅಲ್ಲಿಂದ ಇಲ್ಲಿಗೆ ಬಂದು ಕೊತೆಗಾಲದಿಂದ ಮದುವೆ ಮಾಡ್ಕೊಂಡು.
ಮೈಸೂರಿಗೆ ಮದುವೆ ಆದ್ದು ಎಪ್ಪತ್ತೈದರಲ್ಲಿ, ಇಪ್ಪತ್ತೈ ತೊಂಬತ್ತೊಂದರಲ್ಲಿ ಇಲ್ಲಿಗೆ ಬಂದು, ಎರಡು ಸಾವಿರದ ಐದು ನಮ್ಮ ಯಜಮಾನರು ತೀರೋದಾಗ.
ಓಕೆ. ಹ್ಞೂ ಹ್ಞೂ
ಅವ್ರು ಚೆನ್ನಾಗೇ ಇದ್ರು, ಆಟ ಆಡೋಕ್ಕಾಯ್ತು, ಮ್ಯಾಕ್ಸಿ ಆಟ ಆಡೋದು
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ಎಲ್ರಿಗೂ ಸಿಗಲ್ಲ. ನಾನು ಅನ್ಕೊಳ್ಳೋದು ಆ ಸಾವು ನಂಗೂ ಬರಲ್ಲಪ್ಪ ಅಂತ.
ಏನಾಗಿತ್ತು ನಿಮ್ಮ ಯಜಮಾನ್ರಿಗೆ?
ಹೇಳಿದ್ನಲ್ಲ, ಹತ್ತೇ ನಿಮಿಷ ಎದೆ ನೋವು ಅಂದ್ರ ತಕ್ಷಣ ಜೆ ಎಸ್ ಎಸ್ಗೆ ಹೋದ, ಗ್ಲುಕೋಸ್ ಕಟ್ಟಕ್ಕೆ ಸೂಜಿ ಚುಚ್ಚಿದ್ರು, ಔಷಧಿ ತಂದ್ಕೊಟ್ಟೆ. ಅದು ಒಂದೇ ಸಾರಿ, ಇನ್ನೇನಿಲ್ಲ.
ಹಂಗೆ ಹೋಗ್ಬಿಟ್ರು. ಹ್ಞೂ
ನಾ ಹೇಳ್ದೆ ಡಾಕ್ಟ್ರು ನೋಡಿ, ಈಗ ಆತ್ಮ ಮಂಕಾದ್ರೆ ಜ್ಞಾನ ತಪ್ಪಿದ್ರೆ ಜ್ಞಾನ ಬರ್ಸ್ಬೋದು ಅವರು.
ಹ್ಞೂ ಹ್ಞೂ
ಈ ಜ್ಞಾನ ಆರೋದ್ರೆ ಅವ್ರು ಯಾರೂ ಬರ್ಸಕ್ಕಾಗಲ್ಲ. ಅದನ್ನ ನಾನು ಹೇಳ್ದೆ, ಅವರು ನನ್ಗೆ ಗೊತ್ತಾಯ್ತದ್ದು. ಇವರು ಅದೇನೋ ಸಿಲಿಂಡ್ರು ಅದೆಲ್ಲ ತಂದು ಇಟ್ಟು ಮಾಡ್ತಾರಲ್ಲ,
ಹಾಂ, ಅದು ಆಕ್ಸಿಜನ್ ಹಾಕಿ. ಹಾಂ.
ಅದು ಆಗಲ್ಲ. ಅದು ಆರಿ ಪ್ರಾಣ ಹೋದ್ಮೇಲೆ, ಆ ಜ್ಯೋತಿ ಆರು ಹೋದ್ಮೇಲೆ ಅದೇನೂ ಮಾಡೋಕ್ಕಾಗಲ್ಲ.
ಹ್ಞೂ
ಆ ಆತ್ಮ ಒಳಗಿದ್ರೆ ಇವ್ರು ಏನಾದರೂ ಮಾಡ್ಬೋದು.
ಹ್ಞೂ
ಅದನ್ನ ನಾನು ತಿಳ್ಕೊಂಡಿದ್ದೆ, ಸರಿನಾ?
ಓಹೋ, ಇವರು ಏನಾರು ಹಾಕ್ಲಿ ಇದಕ್ಕೆ, ಎಷ್ಟು ಲಕ್ಷನಾರು ಬಿಲ್ ಮಾಡಲಿ, ಅಂತಂದು ಏನೇನು ಹಾಕಿದ್ರು ಆತ್ಮ ಇರ್ಬೇಕು ಒಳಗೆ.
ಮತ್ತೆ ಆತ್ಮ ಇಲ್ಲ ಅಂದ್ರೆ ಅವ್ರು ಏನ್ ಮಾಡಿದ್ರು ಮರ ಇದ್ದಂಗೆ, ಸರಿನಾ?
ಹ್ಞೂ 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 ಇಷ್ಟೇ ಲೈಫು.
ಇಷ್ಟೇ ಅಲ್ಲಿ. ಅದನ್ನ ಕೆ ಕೆಲವ್ರಿಗೆ ಹೇಳಿದಾಗ ಇವಳು ಲೂಜು ಅನ್ಕೋತಾರೆ, ಆದ್ರೆ ಅದು ತಿಳ್ಕೊಂಡಿದ್ದೀನಿ, ಅದು ಹೇಳಿದೆ ಅಷ್ಟೇ. ನಾನು ಸುಮಾರು ಜನ ನೋಡಿದ್ದೀನಿ. ನಮ್ಮ ಮನೇಲಿ ನಮ್ಮ ತಾತ, ನಮ್ಮ ತಾಯಿ ಹಾಸ್ಪಿಟ್ಲಲ್ಲಿ ನಮ್ಮ ಅತ್ತೆನ ಅಡ್ಮಿಟ್ ಮಾಡಿದ್ದು.
ಹ್ಞೂ
ಆಗ ಎದುರಿಗೆ ಪಾಪ ಮಗಳು ಕೈ ಹಿಡ್ಕೊಂಡು ಕೂತಿದ್ಲು, ನಾನು ಹಿಂಗೆ ಇದ್ದೆ ನಮ್ಮ ಅತ್ತೆ ಹತ್ರ.
ಹ್ಞೂ
ಅದು ಇನ್ನು ಮಗಳಿಗೆ ಹೇಳಿದ್ರೆ ಅವರು ಕೆಲವ್ರು ಭಯ ಪಟ್ಬಿಡ್ತಾರೆ, ಅವರು ತಾಯಿ ಆಗಲಿ ತಂದೆನೇ ಆಗಲಿ.
ಹ್ಞೂ
ಪ್ರಾಣ ಹೋಯ್ತು ಅಂದಾಗ ನಾನಂದೆ ಬನ್ರಿ ಇಲ್ಲಿ ಈ ಕಡೆ ಅಂದೆ. ಬಂತು. ಆಮೇಲೆ ಅಂದೆ ನಿಮ್ಮ ತಾಯಿ ಎಲ್ಲ ಹೋಗ್ಬಿಟ್ರು ಹಾಂ ಅಂದ್ಲು ಅಲ್ಲೇ ನನ್ನ ಮುಂದೆ ನಿಂತ್ಕೊಂಡು. ಆಗ ಸಿಸ್ಟ್ರು ಅವರೆಲ್ಲ ಬಂದು ನೋಡ್ಬಿಟ್ಟು ಅದೇ ಈ ಸಿಲಿಂಡರ್ ತಂದು ಗ್ಯಾಸ್ ಅದೇನೇನೋ ಮಾಡಿದ್ರು, ಅದಿಲ್ಲ, ಅದೇನೋ ಒಂದು ಹಾಕಿದ್ರು, ಅದು ಆಗಲ್ಲ.
ಆಕ್ಸಿಜನು ಗ್ಯಾಸ್ ಅಲ್ಲ. ಹ್ಞೂ ಹಾಂ,
ಆಮೇಲೆ ಇಲ್ಲ ಹೋಗ್ಬಿಟ್ಟಿದ್ದಾರೆ ಅಂತ ಕಳಿಸಿದ್ರು ಪ್ಯಾಕ್ ಮಾಡಿ. ಇಷ್ಟೇ ನೋಡಿ ಮನ್ಸಿನ ಜೀವನ.
ಅಷ್ಟೇ. ಅದು ತೆಗೆದ್ರು ಹೋಯ್ತು.
ತೆಗಿಲಿಲ್ಲ, ಅದು ಹೊರ್ಟೋಗಿತ್ತು.
ಹಾಂ
ಹೊರ್ಟೋದ್ಮೇಲೆ ಹಾಕಿದ್ರು. ಅದೇ ಎದೆ ಎಲ್ಲ ಅಮ್ಕಿ ಮಾಡ್ತಾರಲ್ಲ, ಪ್ರೆಸ್ ಮಾಡಿ ಅದೆಲ್ಲ ಬರಲ್ಲ ಅದು.
ಹ್ಞೂ ಹ್ಞೂ ಅವು ಹ್ಞೂ ಅಷ್ಟೇ. ಒಂದ್ಸಲ ಆತ್ಮ ಆಚೆ ಹೋದ್ರೆ ಮುಗೀತು. Very nice. So ಅವ್ರು ಚನ್ನಬಸವ ದೇವರು, ಇವರು
ಬಸವರಾಜೇಂದ್ರ ಪ್ರಸಾದ್ ಪ್ರಸಾದ್ ದೊಡ್ಡದಾಗಿದೆ, ಐನೂರುಗಳು ಇಟ್ಟ ಹೆಸರು.
ಬಸವ ರಾಜೇಂದ್ರ ಪ್ರಸಾದ್. ಆ ಏನು ಒಳ್ಳೊಳ್ಳೆ ಹೆಸರು ಹುಡುಕಿದೆ. ಹಾಂ, ಚನ್ನಬಸವ ದೇವರು.
ಅದನ್ನ ನಮ್ಮಮ್ಮ ಇವ್ರ ತಾತ ಇಟ್ಟ ಹೆಸರು, ನಮ್ಮ ಮಾವನ ಹೆಸರು ಚನ್ನಬಸ್ದೇವ್ರು, ನನ್ನ ಹೆಸರು ಇರ್ಲಿ ನನ್ನ ಮೊಮ್ಮಗನಿಗೆ ಅಂತ ಇಟ್ರು.
ಹಾಂ ಹಾಂ,
ಆದ್ರೆ ಆ ಚನ್ನಬಸ್ದೇವ್ರು ಅನ್ನೋ ಹೆಸರು ಅದು ರುಜುವಲ್ವ ಆಗಲ್ಲ.
ಯಾಕೆ?
ಈಗ ಅರ್ಥ ಮಾಡ್ಕೊಂಡೆ, ಆ ಹೆಸರಿನವ್ರು ಯಾರು ಕರೆಕ್ಟಾಗಿಲ್ಲ, ಏನಾರು ಒಂದೊಂದು ತೊಂದ್ರೆ.
ಏ ಹೆಸರಲ್ಲೇನಿದೆ
ಅಯ್ಯ ಇಲ್ಲ ಇರ್ತದೆ.
ಹಂಗೆ?
ಈಗ ಅನ್ನಕ್ಕೆ ಸಾರು ಹಾಕ್ತೀವಿ, ಆ ಸಾರು ಯಾವ ಸಾರಾದ್ರೂ ಚೆನ್ನಾಗಿರುತ್ತೆ ಹೇಳಿ?
ಹಾಂ,
ಈಗ ಹಸಿ ಅವರೆಕಾಳು ಸಾರು, ಬೇಳೆ ಸಾರು, ಹುಳ್ಳಿ ಸಾರು ಯಾವ್ದು ಚೆನ್ನಾಗಿ ತುಂಬ ಚೆನ್ನಾಗಿರುತ್ತೆ, ಹಂಗೆ ಈ ಹೆಸರುಗಳು.
ಮಸಾಲೆ ಸಾರು. ಹೌದ್ರಾ?
ಮತ್ತೆ ಈಗ ಅದಕ್ಕೇನೆ ಎಲ್ಲರೂ ನೇಮ್ ಕೇಳಿ ಹೆಸರು ಇಡ್ಸೋದು.
ಓ
ಆಗ ಹಂಗಿಲ್ಲ, ನಮ್ಮ ತಾತನ ಹೆಸರು, ಮುತ್ತಾತನ ಹೆಸರು, ನಮ್ಮ ಅಪ್ಪನ ಹೆಸರು ಅಂತ ಇಡ್ತಿದ್ರು.
ಹ್ಞೂ
ಈಗ ನೋಡಿ ನಮ್ಮ ಹೆಸರು, ನಮ್ಮ ಅಜ್ಜಿ ಹೆಸರು ಯಾರು ಅಂತ ನೀಲಮ್ಮ ಅಂತ ಅದಿಟ್ರು ನೋಡಿ. ಅದಕ್ಕೆ
ಏನಾಗಿದೆ ಸಮಸ್ಯೆ? ಚೆನ್ನಾಗಿದ್ರಲ್ಲ
ಅಯ್ಯೋ ಚೆನ್ನಾಗಿದ್ದೀನಿ.
ಅಂದರೆ ನೀವು ಹೇಳೋದೇನು ಹೆಸರು ಬೇರೆ ಇಟ್ಟರೆ ನಿಮ್ಗೆ ಈ ಜೀವನ ಸಿಗ್ತಾ ಇರಲಿಲ್ಲ ಅಂತನಾ, ಅಥವಾ ಅಂದ್ರೆ ಇನ್ನೂ ಬೇರೆ ಥರ ಇರ್ತಾ ಇದೆ ಅಂತ?
ಅಲ್ಲ, ಅದೇನು ಹಣೆ ಬರಕ್ಕೆ ಹೊಣೆ ಯಾರು?
ಹ್ಞೂ.
ಸರಿನಾ? ಅಲ್ಲಿ ಅವನೇನು ಕಳ್ಸಿರ್ತಾನೋ ಅದ್ರ ಮೇಲೆ ನಾವು ಬರಿಬೇಕ ಹೊರ್ತು ನಾವು ಅದ್ರ ಎಕ್ಸ್ಟ್ರಾ ಮಾಡೋಕ್ಕಾಗಲ್ಲ. ಕೆಲವರು ಅದನ್ನೆಲ್ಲ ತಡ್ಕೊಂಡು ನಡ್ದೆ ಹೊಟ್ಟೋಗಿರ್ತಾರೆ, ನ್ಯಾಣ ಕಳೋದು ಇಲ್ಲ ವಿಷ ಕುಡಿಯೋದು. ಆದ್ರೆ ಅದು ಮಹಾಪಾಪ. ಅವರು ಇನ್ನೆಷ್ಟು ಸಾರ್ ಬಂದರೂ ಅದನ್ನ ತೀರ್ಸಕ್ಕಾಗಲ್ಲ.
ಆ
ಮತ್ತೆ ನಮ್ಮ ಅವನ್ ಕರೆಯೋದೇ ಬೇರೆ, ನಾವು ಹೋಗೋದೇ ಬೇರೆ. ಈಗ ಒಂದ್ ಮದುವೆಗೆ ಒಂದ್ ಯಾತಕ್ಕೋ ಕರೆದಿರ್ತಾರೆ ಕಾಗದ ಕೊಟ್ಟು, ಅಲ್ಲಿ ಹೋದಾಗ ಬೆಲೆ ಇರುತ್ತೆ. ನಾವಾಗೆ ಹೋಗಿ ನೋಡವ, ಅಯ್ಯೋ ಈ ಮೂದೇವಿ ಯಾಕೆ ಬರ್ತಿ ಇಲ್ಲಿಗೆ ಅಂತ ಮಖ ತಿರುಗ ಇಷ್ಟೇ ಅಲ್ಲ.
ಹ್ಞೂ ಹ್ಞೂ.
ಅದನ್ನು
ಓ, ಜೀವನನೂ ಹಂಗೆ, ಪ್ರಾಣ ಅದೇ ಆಗಾದ ಹೋದರೆ ಕರ್ಕತ್ತಾರೆ ನೀಟಾಗೆ.
ಮಂತ್ ಇನ್ನೇನು ಅವ್ನ್ ಬಂದ್ ಕರ್ ಕರ್ಕೊ ಹೋಯ್ತಾನಲ್ಲ, ಕಳಿಸ್ತಾನಲ್ಲ.
ಹ್ಞೂ. ಆದರೆ
ಇದು ನಾವಾಗ ಹೋಗತ್ತಾನೆ.
ಆದರೆ ಈ ಸ್ವರ್ಗ ನರಕ ಎಲ್ಲ ಇದೆಯಾ?
ಇಲ್ಲ, ಇರುತ್ತೆ, ಇದು ತಪ್ಸಕ್ಕಾಗಲ್ಲ, ಇದು ಮಾತ್ರ ಸತ್ಯ ಇರುತ್ತೆ. ಆ ಪಾಪ ಪುಣ್ಯ ಅವೆಲ್ಲ ಇದ್ದೇ ಇರ್ತವೆ.
ಅಲ್ಲ, ಪಾಪ ಪುಣ್ಯ ಸರಿ, ಆದರೆ ಸ್ವರ್ಗ ನರಕ ಎಲ್ಲ ಇದಾವ?
ಹ್ಮ್ ಇರುತ್ತೆ ಇರುತ್ತೆ.
ಸೊ ಈ ನಾ ಹೇಳ್ತಾರಲ್ಲ, ಮನುಷ್ಯ ಸತ್ತು ಇನ್ನೊಂದು ಯಾವುದೋ ಲೋಕಕ್ಕೆ ಹೋಗ್ತಾನೆ, ಒಳ್ಳೆ ಕೆಲಸ ಮಾಡಿದ್ರೆ ಇನ್ನೊಂದು ಕಡೆ ಇರ್ತಾನೆ, ಕೆಟ್ಟ ಕೆಲಸ ಮಾಡಿದ್ರೆ ಇನ್ನೊಂದು ಕಡೆ ಆಗ್ತಾರೆ, ಅವೆಲ್ಲ ನಿಜನಾ?
ಹೌದು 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 ಹೌದು. ಅದಕ್ಕೆ ಆದ್ರೆ ಈಗ ಈಗ ನಾವು ಒಳ್ಳೇದ್ ಮಾಡಿರ್ತೀವಿ, ಈ ಹಿಂದೆ ಮಾಡಿರ್ತೀವಲ್ಲ ಅದೆಲ್ಲ ಈಗ ಅನ್ಭೋಗಿಸ್ಬೇಕು.
ಹ್ಞೂ
ಅದು ಯಾರಿಗೇನ್ ಮಾಡಿದ್ನೋ ಅದಕ್ಕೆ ನನಗೆ ಗುಂಡಿ ತೋಡಕ್ ಹಾಕವನೆ ದೇವ್ರು. ಈಗ ನಾವು ಒಳ್ಳೇದ್ ಮಾಡಿರ್ತೀವಿ, ಮುಂದೆ ಏನ್ ಕೊಡ್ತಾನೋ ಗೊತ್ತಿಲ್ಲ, ಇಷ್ಟೇ. ಅಂದ್ರೆ ಈ ಕೆಲ್ಸದಲ್ಲಿ ಏನ್ ಪಾಪ ಏನಿಲ್ಲ, ಇಲ್ಲ ಆ ಯಾವ ಕೆಟ್ಟದು ಏನಿಲ್ಲ. ಆ ಓದೋರ್ಗೆ ಪಾಪ ಒಂದ್ ಒಳ್ಳೆ ಮನೆ ಮಾಡ್ಕೊಟ್ಟಿರ್ತೀನಿ, ಬೆಚ್ಚ ಕೂತಿರ್ತಾರೆ.
ಹ್ಞೂ. ನೋಡಿ, ನಿಜ ಅಲ್ವಾ?
ಸತ್ಯನೋ ಸುಳ್ಳು ಅಷ್ಟೇ, ಇನ್ನೇನು ಕದಿಯಲ್ಲ, ಮೋಸ ಮಾಡಲ್ಲ, ಯಾವುದು ಏನಿಲ್ಲ ಅಲ್ವಾ.
ಹ್ಞೂ ಹ್ಞೂ. ನನ್ನ ಪ್ರಕಾರ ಲೆಪ್ಪ ತುಂಬ ಪುಣ್ಯ ಬರೋ ಕೆಲಸನೇ.
ಒಟ್ನಲ್ಲಿ ಜೀವನ ನಡೆಸ್ಬೇಕಾಗಿತ್ತು. ನನ್ನ ಗಂಡ ಸತ್ತ ಮೇಲೆ ನಂಗೇನು ಗೊತ್ತಿರಲಿಲ್ಲ. ಆದರೆ ನೋಡಿದೆ ಈ ಜೀವನ ನಮ್ಮ ಆಗ ಒಂದು ಸಂಘ ಸಮಾಜ ಇತ್ತು, ಈಗ ಅವರೆಲ್ಲ ತೀರೋದ್ರು, ಸಮಾಜ ಇಲ್ಲ.
ಹ್ಞೂ.
ಇದು ಜಾಗ ಕಾರ್ಪೊರೇಷನ್ ಆದ್ರೂ ಒಂದು ಸಮಾಜ ಇತ್ತು, ಒಂದು ಸಂಘ ಇತ್ತು, ಸರಿನಾ.
ಏನು ಸಮಾಜ ಅದು? ಹಾಂ ಹಾಂ. ಹ್ಞೂ
ಇದಕ್ಕೆ ಅವ್ರಲ್ಲೇನು ಬೇಕಾಗಿರ್ಲಿಲ್ಲ, ಇವರೇ ನಿಂತು ಇದನ್ನೆಲ್ಲ ಕ್ಲೀನ್ ಮಾಡಿಸೋದು, ಮಟ್ಟೋದು, ಆ ಡಪನ್ ಮಾಡೋದು ಎಲ್ಲ ಇತ್ತು.
ಹ್ಞೂ ಹ್ಞೂ.
ತಾತ ಚಡಿಮರಿ ತಾತ ಅಂತಿದ್ರು. ಈಗ ಅವರೆಲ್ಲ ದೊಡ್ಡ ದೊಡ್ಡವ್ರು ತೀರೋದ್ರು, ಈಗೇನಿಲ್ಲ, ಈಗ ಕಾರ್ಪೊರೇಷನ್ನೇ. ಈಗ ಗುಂಡಿ ಹೊಡಿಬೇಕಾದ್ರೂ ಕಾರ್ಪೊರೇಷನ್ಗೆ ಫೋನ್ ಮಾಡಿಬಿಟ್ಟು, ಅಲ್ಲಿ ವೆಂಕಟೇಶ್ ಅಂತ ಬೋರ್ಡ್ ಹಾಕಿದೆ ನೋಡಿ, ಅವನು ಫೋನ್ ಮಾಡಿಬಿಟ್ಟು ಗುಂಡಿ ಹೊಡಿ
ಹಾಂ ಹಾಂ, ಅಂದರೆ ಅನುಮತಿ ಬೇಕು.
ಅನ್ನು ಅಷ್ಟೆ.
ಹ್ಞೂ ಹ್ಞೂ ಹ್ಞೂ
ನನ್ನನ್ನು ಮಾತ್ರ ಯಾರೂ ಇನ್ನು ನಮ್ಮ ಯಜಮಾನ್ರು ಇದ್ದಾಗ ಡಪನ್ ಮಾಡ್ತಿದ್ರು, ದೇವಸ್ಥಾನದ ಪೂಜೆ ಮಾಡ್ತಿದ್ರು.
ಹ್ಞೂ
ಆವಾಗ ಇಲ್ಲಿ ಬಂದು ಉಳಿದು ನನ್ನನ್ನು ಯಾರು ಈಗ ಕಾರ್ಪೊರೇಷನ್ನು ನಾನು ಹೋಗು ಅಂತ ಹೇಳಿಲ್ಲ, ಸರಿನಾ.
ಹ್ಞೂ ಹ್ಞೂ.
ಇದು ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಜಾಗ.
ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಪರ್ಮಿಷನ್ ತೊಗೋಬೇಕು ಅಷ್ಟೇ
ಯಾ ಗೌರ್ಮೆಂಟ್ನಲ್ಲಿ ಅಂದರೆ ಅಲ್ಲಿ ಡ್ಯೂಟಿ ಇರೋನು ಬರ್ಕತ್ತನಲ್ಲ, ಅವನು ಕೇಳಿದ್ರೆ ಸಾಕು, ಇನ್ನೇನು ಬೇಕಾಗಿಲ್ಲ.
ಅಷ್ಟೇ ಅಷ್ಟೇ ಅಷ್ಟೇ. ಆದರೆ ನೀವು ಗೌರ್ಮೆಂಟ್ ಎಂಪ್ಲಾಯಿನಾ?
ಅಲ್ಲ,
ಗೌರ್ಮೆಂಟ್ ಇಲ್ಲ. ಅದೇ ತಾತ ಇದ್ರಲ್ಲ ಅವಾಗ ಇರ್ಸಿದ್ರು ದೇವಸ್ಥಾನ ಪೂಜೆ ಮಾಡಪ್ಪ ಅಂತ, ಅದು ಬಿಟ್ಟರೆ ಇನ್ನೇನಿಲ್ಲ.
ಹಾಂ. ಸೊ ನಿಮ್ಗೆ ಯಾವುದು ಸರ್ಕಾರಿ ನೌಕರಿ ಸಂಬಳ ಇಲ್ಲ ಇಲ್ಲ
ಇಲ್ಲ ಇಲ್ಲ, ಅದ್ಯಾವುದು ಇಲ್ಲ.
ಮತ್ತು ಹಾಂ,
ಜಾಗ ಸರ್ಕಾರದ್ದಷ್ಟೇ. ನಾವಿರೋದು ಇಲ್ಲಿ ಗುಂಡಿ ಹೊಡಿತೀನಿ, ಪೂ ದೇವಸ್ಥಾನ ಪೂಜೆ ಮಾಡ್ಕೊತೀನಿ, ಮುಗ್ದೋಯ್ತು ನನ್ನ ಕೆಲಸ.
ಅದೇ ಜೀವನ.
ಹ್ಞೂ
ಮತ್ತು ನಿಮ್ಮ ಆದಾಯ ಸರ್ಕಾರದಿಂದ ಬರಲ್ಲ, ಇನ್ನು ಒಂದು ರೂಪಾಯಿ ಬರಲ್ಲ.
ಇಲ್ಲ ಸರ್, ಇಲ್ಲ ಸರ್ಕಾರದಿಂದ ಯಾಕೆ ಬರುತ್ತೆ?
ಸೊ ನಿಮ್ಗೇನು ಆದಾಯ?
ನನಗೆ ಪಿಂಚನ್, ಅದೇ ಸಾವಿರದ ಇನ್ನೂರು ಪಿಂಚನ್ ಬರುತ್ತೆ.
ವೃದ್ಧಾಪ್ಯ ವೇತನ.
ಇಲ್ಲ, ಆಗ ವಿಧವೆ ವೇತನ ಅಂತ ಮಾಡಿದರು, ಈಗ ವಿಧವೆ ಈಗ ಸಾವಿರದ ಇನ್ನೂರು ಮಾಡಿದ್ರು.
ಹಾಂ.
ಮತ್ತು ಡಿಪೋನಲ್ಲಿ ಅಕ್ಕಿ ಕೊಡ್ತಾರೆ.
ಹ್ಞೂ.
ಇನ್ನು ಅದಕ್ಕಿಂತ ಬೇಕು. ಈಗ ಇನ್ನೊಂದು ಎಂಥದಪ್ಪ ಅದು, ಹೈದ್ರಾಬಾದ್ನಿಂದ ಯಾರೋ ಒಂದು ಅದೆಲ್ಲ ಒಂದು ಪೇಪರ್ಲ್ಲಿ ಬರ್ದಿದ್ರಂತೆ, ಅದು ಹೋಗಿತ್ತಂತೆ.
ಹೈದರಾಬಾದ್.
ಒಂದೂವರೆ ತಿಂಗಳೈತಿ ಈಗ, ಫೆಬ್ರವರಿಲಲ್ವ, ಫೆಬ್ರವರಿಲಿ ಅವರು ಅಲ್ಲಿಂದ ಬಂದು ನನಗೆ ಸತ್ಯವಾಗ್ಲೂ ಹನ್ನೆ ವರ್ಷಕ್ಕಾಗಷ್ಟು ಅಕ್ಕಿ ಬೇಳೆಯಿಂದ ಉಪ್ಪಿನಿಂದ ಈರುಳ್ಳಿ ಬೆಳ್ಳುಳ್ಳಿ ಆದಾಗಿ ತೆಗೆದುಕೊಟ್ಟೋಗಿದ್ದಾರೆ.
ಒಂದು ವರ್ಷಕ್ಕೆ
ನಾನಂದೆ ಇಷ್ಟೆಲ್ಲ ಇಷ್ಟೆಲ್ಲ ಯಾತಕ್ಕೆ, ಇದಕ್ಕಿಂತ ದುಡ್ಡು ಕೊಟ್ಟಿದ್ರೆ ನನ್ನ ಮಕ್ಳು ಫೀಸ್ ಕಟ್ತಿದ್ದೆ ಮೊಮ್ಮಕ್ಕಳಿಗೆ ಅಂದೆ. ಒಂದು ಲಕ್ಷ ರೂಪಾಯಿಂದ ಚೆಕ್ ಕೊಟ್ಟೋದ್ರು ಅವರು. ಅದಕ್ಕೆ
ಅಕ್ಕಿ ಬೆಳೆ ಬಿಟ್ಟು
ಅದನ್ನು ಕೊಟ್ಟು
ಅದನ್ನು ಕೊಟ್ಟು.
ನನಗೆ ಸೀರೆ, ನನ್ನ ಸೊಸೆಗೆ ಸೀರೆ.
ಹ್ಞೂ.
ಹ್ಞೂ, ಇದಕ್ಕೇನು ಹೇಳ್ತೀರಾ?
ಹೈದ್ರಾಬಾದ್ನವರು.
ಹೈದ್ರಾಬಾದ್ನವರು, ಅದು ಕಾರ್ಡು ಇದೆ, ಅವ್ರ ಫೋಟೋನೂ ಇದೆ, ನಂಬರ್ ಇದೆ.
ಓ, ಹೈದ್ರಾಬಾದ್ ಕನ್ನಡದವರ ಅಥವಾ ಬೇರೆಯವರ?
ಇಲ್ಲ, ಅವ್ರಿಗೆ ಕನ್ನಡ ಬರಲ್ಲ. ಜೊತೆಯಲ್ಲಿ ಬೆಂಗಳೂರವ್ರನ್ನೊಬ್ಬನ ಕರ್ಕೊ ಬಂದಿದ್ರು.
ವಾವ್.
ಆ ನಾನು ಮಾತಾಡೋದು ಅವ್ರಿಗೆ ಹೇಳೋದು, ಅವ್ರು ಮಾತಾಡೋದು ನನ್ಗೆ ಹೇಳೋದು. ಸರಿನಾ? ಈಗ ಈಗ ಒಂದು ವಾರದಲ್ಲೂ ಫೋನ್ ಮಾಡಿದ್ರು ಅವರು, ಇದನ್ನ ತೆಗಿಯಕ್ಕೆ ನಿಮ್ಗೆ ಜೆಸಿ ಇದು ಅದೇನೋ ಐತೆ ಮಿಷಿನ್ ತೆಗೆದು ಬೇಡ, ಇನ್ನೆಷ್ಟು ದಿನ ಹೊಡಿಬೇಕು ಬೇಡ ಅಂದೆ.
ಹ್ಞೂ. ಮಿಷಿನು, ಓ, ಗುಂಡಿ ಹೊಡಿ ಮಿಷಿನ್ ಕೊಡಿಸ್ತೀನಿ ಅಂದರು.
ಅದಕ್ಕೆ ನಾನು ಕೇಳಿದೆ, ನಂಗೊಂದು ಮನೆ ಕೊಡಿಸ್ಬಿಡಿ ಅಂದೆ. ಇದು ಸರಿಯಾ ತಪ್ಪ?
ನಿಮ್ಗೆ ಇರೋ ಅವಶ್ಯಕತೆ ಅದು.
ನನಗೆ ಬೇಡ, ನಾನಿರಲ್ಲ, ನಾನು ಹೊರ್ಟೋಗಿರ್ತೀನಿ, ನನ್ನ ಮಕ್ಳಿರ್ತಾರಲ್ವ, ಮೊಮ್ಮಕ್ಳಿರ್ತಾರಲ್ವ. ನಮ್ಮ ಅಜ್ಜಿ ಗುಂಡಿ ಹೊಡಿತಿದ್ಲು, ಇದು ಗೌರ್ಮೆಂಟಿಂದ ಒಂದು ಕೊಟ್ಟಿರೋ ಮನೆ ಅಂತ. ಅದು ಎಲ್ಲಿ ಗಂಟ ಇರುತ್ತೆ ನೋಡ್ಕೊಳ್ಳಿ. ಈಗ ಕದ್ದವ್ರದ್ದು ಕದ್ದವ್ರ ಮಕ್ಳು ಒಂದು ತಲೆ ತಲೆ ಹತ್ರ ಕಟ್ಟಿರುತ್ತೆ, ಇದು ಎಲ್ಲಿ ಗಂಟ ಬರುತ್ತೆ
ಅವ್ರ ಮುಂದಿನ ಜನ್ರೇಷನ್ಸ್ ಎಲ್ಲ ಹೇಳ್ತಾ ಇರ್ತಾರೆ.
ಮತ್ತೆ?
ಹ್ಞೂ
ಈಗ ಯಾರೋ ಸುಳ್ಳು ಮೋಸ, ಇದು ಸತ್ಯ ತಾನೇ.
ಹ್ಞೂ
ಈಗ ಎಮ್ ಡಿ ಕೌಶಿಕ್ ಒಂದು ಫಿಲಮ್ ತೆಗ್ದ, ಕೊನೆಯ ನಿಲ್ದಾಣ, ಒಂದು ಗಂಟೆ ಹೇಳ್ಕೊಟ್ಟ, ಬೇರೆಯವ್ರಾಗಿದ್ರೆ ಬಿಡೋನು ಒಂದು, ಬೇರೆಯವ್ರಿಗೆಲ್ಲ ಉಗಿತಿರ್ತಾನೆ, ನನ್ನೇನು ಮಾತಾಡಲಿಲ್ಲ, ಬೇರೆಯವ್ರ ನಾಕ್ ಮಾಡ್ದೆ.
ಹ್ಞೂ ಹ್ಞೂ ಹ್ಞೂ. ಏನೇನು ಎಮ್ ಡಿ ಕೌಶಿಕ್ಕು ಸಿನಿಮಾ ಮಾಡಿದಾರಾ?
ಹ್ಞೂ, ಒಂದು ಕೊನೆಯ ನಿಲ್ದಾಣ, ಅದೇನೋ ಅವಾರ್ಡ್ಗೆ ಅಂದ್ಬಿಟ್ಟು ತೆಗೆತ್ತು, ಎರಡು ವರ್ಷ ಆಯ್ತು ತೆಗೆದು, ಒಂದೇ ಶೋ ಮಾಲ್ನಲ್ಲಿ ಹಾಕಿದ್ದು.
ಹಾಂ ಏ ಹಾಂ ಹಾಂ.
ನೀವು ನೀವು ಆ್ಯಕ್ಟ್ ಮಾಡಿದ್ದೀರಾ?
ನಾನು ಆ ಬರ್ಲಿ ಆಗ್ಲಿಲ್ಲ, ಅದು ಹೇಳ್ಕೊಟ್ಟು ಈಗ ಮಾತಾಡ್ದೆ, ಈ ಮಾತು ಕೇಳ್ಕೊಂಡ್ ಬತ್ತು, ಆದ್ರೆ ಅವ್ರು ಹೇಳ್ಕೊಟ್ಟಾಗ ನಂಗೆ ಬರ್ಲಿಲ್ಲ.
ಹಾಂ, ಓಕೆ. ಹಾಂ ಹಾಂ ಹ್ಞೂ
ಆ ರೀತಿ ಮಾ ಹಾಸನದ ಹುಡ್ಗಿ ಮತ್ತೆ ಇದೆಲ್ಲ ನರಸೀಪುರದ ಹುಡುಗ ಅವರೆಲ್ಲ ಸೇರಿ ನಮ್ಮದೇ ಕತೆ, ಏ ನಮ್ಮದೇ ಕತೆ, ನಮ್ಮದೇ ಹೆಸರು ಅವ್ರುಗಳಿಗೆ ಇಟ್ಟಿರೋದು, ಮ ಆ ಮಕ್ಕಳುಗಳಿಗೂ ಅದೇ ಹೆಸರು ಇಟ್ಟಿರೋದು.
ಓ, ನಿಮ್ಮ ಲೈಫ್ ಕತೆನೇ.
ನಮ್ಮ ಮನೆ ಏನು ಅದು ಅಂದ್ರೆ ಫುಲ್ ಎಲ್ಲ ತೆಗಿಯೋಕ್ಕಾಗಲ್ಲ ಅಲ್ವಾ, ಅವ್ರು ಬೇಕು ಬೇಕಾದ್ದು ಆರಿಸ್ಕೊಂಡು.
ಹ್ಞೂ ಹ್ಞೂ ಕೊನೆ ನಿಲ್ದಾಣ ಅಂತ ನಿಮ್ಮ ನಿಮ್ಮ ಜೀವನ ಆದ್ರೂ ಸ್ವಲ್ಪ ಸಿನಿಮಾನೇ ಮಾಡ್ಬಿಟ್ಟವ್ರೆ.
ಕೊನೆಯ ನಿಲ್ದಾಣ.
ಕೊನೆ ನಿಲ್ದಾಣ, ಹೌದಲ್ವಾ? ಕೊನೆ ಲಾಸ್ಟ್ ಸ್ಟಾಪ್ ಇದು. ಇದಾದ್ಮೇಲೆ ಸ್ಟಾಪ್ಗಳೇ ಇಲ್ಲ, ಮುಗೀತು. ಈ ಸ್ಟಾಪಿಗೆ ಬಂದರೆ.
ಅವ್ರು ಎಲ್ಲಿ ಬಂದ್ರು ಇಲ್ಲೇ ತಗ್ಕ
ಓಕೆ.
ಏನ್ರಪ್ಪ ಪೂಜೆ ಬಂದಿದ್ದೀರ, ಇಷ್ಟೇ ಜೀವನ.
ಹ್ಞೂ
ಏ ಕೋಟಿ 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 ಅಂತಾರೆ, ಮನೆ ಮೇಲೆ ಮನೆ ಕಟ್ತಾರೆ, ಇನ್ನೊಬ್ರು ತಲೆ ಹೊಡೆದು ಹಾಕತ್ತಾರೆ, ಅವ್ರು ಉಣ್ತಾರ ನೋಡಿ. ನಾವು ನೆಮ್ಮದಿಯಾಗಿ ತಿಂತೀವಿ. ನಾಲ್ಕು ಗಂಟೆ ಆಗಲಿ ಐದು ಗಂಟೆ ಆಗಲಿ ಕರೆಕ್ಟಾಗಿ ತಿನ್ಬೇಕು ಅಂತಾರೆ. ನನ್ಗೆ ಯಾವಾಗ ಹೊಟ್ಟೆ ಸಿತ್ತೆ ಕೆಲಸ ಮಾಡ್ತಿರ್ತೀವಿ, ಹೋಗಿ ತಿಂತೀವಿ,
ಮತ್ತು ತುಂಬ ಚೆನ್ನಾಗಿ ಹಸುವಾಗುತ್ತೆ,
ಅಚ್ಚುಕಟ್ಟಾಗಿ ತಿಂದಿರ್ತೀವಿ ಅನ್ವಲ್ಲ. ಆಮೇಲೆ ಈ ಟೈಮಲ್ಲಿ ಉಪ್ಪು ಖಾರ ತಿನ್ಬಾರ್ದು ಅಂತಾರೆ.
ಮುಲಾಜೆ ಇಲ್ಲ ಅದ್ರಲ್ಲಿ.
ನಂಗೆ ಉಪ್ಪು ಖಾರ ಇಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ ನಾವು.
ಹಾಂ, ಚೆನ್ನಾಗಿರ್ಬೇಕು ರುಚಿಯಾಗಿ.
ಓ ಚೆನ್ನಾಗಿರ್ಬೇಕು.
ಹಾಂ, ಶುಗರು, ಬಿ ಪಿ.
ಹ್ಞೂ ಅಯ್ಯ ಬಿ ಪಿ ಅದೇ, ಬಿ ಪಿ ಯಾಕೆ ಬತ್ತು ಬಿ ಪಿ ಅಂದರೆ ಇಲ್ಲಿ ಓ ತೂತಾಗೋಯ್ತು ಇದು, ಇಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟಿತ್ತು ಈ ಯಾರೇ ಇಲ್ಲಿ
ಕಾಲು ನಾರ ಹಾಕೊಂಬಿಟ್ರಾ
ಇಲ್ಲಿಂದ ಇಲ್ಲಿ ಬಂದಿತ್ತು. ನಾನು ಇದಿಷ್ಟೇ ಅಂದ್ಬಿಟ್ಟು ಮಣ್ಣು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಸುಮ್ಮನಿದ್ದೀನಿ, ಇದು ಅಡಿಯಿಂದ ಹೋಯ್ತಾ ಅದೇ ರಕ್ತ.
ರಕ್ತ? ಹಾಂ,
ಆಮೇಲಿಂದ ಅದು ಹೊಲ್ಗೆ ಹಾಕ್ಲಿಲ್ಲ, ಅದನ್ನ ಹಿಂಗೆ ಮಾಡಿದ್ರು. ನಡೀಲಿ ಮಣ್ಣು ಮೆತ್ಕತ್ತು, ಇಲ್ಲಿ ಇಡಿ ಇಲ್ಲಿ ಇಲ್ಲೇ
ಇದು ಅದೇ ಆ ಗಂಟು. ಹಾಂ, ಯಾಕೆ ಕಾಲು ಮೇಲೆ ಹಾಕೊಂಬಿಟ್ರಾ ಆರನ್ನ?
ಅದು ಹಂಗೆ ಗೋಡೆ ಹೊಡಿತಿದ್ದೆ, ಬೇಸಿಗೆ ಇತ್ತದು, ಆ ಕಲ್ಲು ಪುಟಾರಿ ಬಂದು ಅಲ್ಲಿಗೆ ಬಿದ್ದುಬಿಡ್ತು.
ಅಯ್ಯಯ್ಯೋ.
ಸರಿ, ಇಷ್ಟೇ ನೋಡಿ ಜೀವನ.
ಹ್ಞೂ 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 ಎಷ್ಟು ಎಷ್ಟು ವರ್ಷ ಆಯ್ತು ಅದಾಗಿ?
ಈಗ ಅದಕ್ಕೆ ಐದ ಒಂದು ನಾಲ್ಕೈದು ವರ್ಷ ಆಗೋಯ್ತು.
ಓ, ಓಕೆ. ಹ್ಞೂ ಹ್ಞೂ
ಆಮೇಲಿಂದ ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ವಾಸಿ ಮಾಡಿದ್ ನಾನು, ನಾನು ಪ್ರೈವೇಟ್ ಶಾಪ್ಗೆ ಹೋಗ್ಲಿಲ್ಲ. ಈಗ ಆವಾಗ್ನಿಂದ ಅದು ಬ್ಲಡ್ ಹೋಯ್ತಲ್ಲ, ಆವಾಗ್ನಿಂದ ಅದು ಬಿ ಪಿ ಕಂಟ್ರೋಲ್ ಬರಲಿಲ್ಲ.
ಹ್ಞೂ
ನನ್ನ ತಂಗಿ ಮಗ ಒಬ್ಬ ಬಾನವಿ ಹಾಸ್ಪಿಟ್ಲಲ್ಲಿ ಇದ್ದಾನೆ, ಅವನಂದ, ಇಲ್ಲ ದೊಡ್ಡಮ್ಮ ನೀನು ತಗೊಳ್ಳೇಬೇಕು ಪಿಲ್ಸು, ಇಲ್ಲ ಅಂದ್ರೆ ನೀವು ಯಾ ಹೋಗಲ್ಲ, ಅರ್ಧಂಬರ್ಧ ಆಗ್ಬಿಡ್ತೀಯ ಅಂದ.
ಹ್ಞೂ
ನೋಡಪ್ಪ ಅರ್ಧಂಬರ್ಧ ಆಗೋದು ಬೇಡ, ನಾ ಫುಲ್ಲೇ ಇರ್ತೀನಿ ತಗೋತೀನಿ ಬಿಡು ಅಂದೆ.
ಓ, ಬಿ ಪಿ ಮಾತ್ರ ತಗೋತಿರ್ತಾರೆ, ಶುಗರ್ ಇಲ್ಲ.
ಬಿ ಪಿ ಮಾತ್ರ ತಗ, ಶುಗರ್ ಇಲ್ಲ,
ಏನು ನಿಮಗೆ ಆರೋಗ್ಯದ ಗುಟ್ಟೇನು? ಏನಂದರೆ ದುಡಿಮೆನಾ ಅಥವಾ ಮನಸ್ಸಾ?
ಗೊತ್ತಿಲ್ಲ.
ನೋಡಿ, ಎಪ್ಪತ್ತರಲ್ಲಿ ಇಷ್ಟು ಲವಲವಿಕೆಯಿಂದ ಮಾತಾಡ್ತಾ ನೀವೇ ನಿಂತು ಕೆಲಸ ಮಾಡ್ತಿದ್ದೀರಿ, ಏನು ಈ ಗುಟ್ಟು?
ಹ್ಞೂ ಹ್ಞೂ ಅದು ಅವನಿಗೆ ಸೇರಿದ್ದು, ನಮ್ದಲ್ಲ. ಈಗ ನನ್ಗಿಂತ ಚಿಕ್ಕವರು ನನ್ನವರೆಗೆವ್ರು ಯಾರು ಇಲ್ಲ ಟಿಕೆಟ್ ತಗೊಂಡು ಹೋಗೋರೆ. ಅದನ್ನೇ ನಾನು ಹೇಳೋದು, ಇದಕ್ಕಾಗ್ಬಿಟ್ಟವನ ಇವನು ನನ್ಗೆ ಯಾಕೆ ಟಿಕೆಟ್ ಕೊಟ್ಟಿಲ್ಲ ಅಂತ ಕೇಳೋದು. ಅವ್ನು ಸಿಕ್ಕಿದ್ರೆ ನಾನು ಕೇಳ್ತೀನಿ.
ಹ್ಞೂ ಬಹುಶಃ ನೀವು ಹಂಡ್ರೆಡ್ ಹೊಡಿತೀರಾ?
ಇಲ್ಲ, ಇದನ್ನ ಹೇಳಿದಾನೆ ಅವನು. ಅವನ್ ಕರೆಯಲ್ವಂತೆ, ನಾನು ಹೋಗ್ಬೇಕಂತೆ.
ಹ್ಞೂ
ಅದೇನು ಏನು ಹೇಳಿದ್ದದು? ಆ ಇಚ್ಛಾಮರಣ ಅಂತೆ ಅದು.
ಹ್ಞೂ
ಅದಕ್ಕೆ ನಾನಂದೆ ಎಮ್ ಡಿ ಕೌಶಿಕ್ಗೆ ಈಗಲೇ ಮರ ಅದನ್ನ ಯಾತಾಕಬಿಡ್ತೀನಿ ಅಂದೆ ಹೋಗಕ್ಕೆ. ಅದು ನನ್ನ ಇಚ್ಛೆಯಿಂದ ಮಾಡ್ಕೋತೀನಿ ಅಂತ. ಅದು ಆ ರೀತಿ ನಡೆಯಲ್ವಂತೆ, ಅದು ಅವನು ಆವಾಗ ಕೊಡ್ತಾನಂತೆ ಆವಾಗ.
ಹ್ಞೂ ಹ್ಞೂ
ಆದ್ರೂ ನಾ ಸತ್ರ ನನ್ನ ಇಲ್ಲೂಳಲ್ಲ,
ಮತ್ತೆ
ನನ್ನ ಹೂಡ್ಕೊಂಡು ಹೋಗ್ತಾರೆ ಮೆಡಿಕಲ್ ಕಾಲೇಜಿಗೆ.
ಯಾಕೆ?
ದೇಹ ದಾನ ಮಾಡ್ಬಿಟ್ಟಿದ್ದೀನಿ, ನನ್ನ ದಾನ ಮಾಡೋಕ್ಕೇನೂ ಇಲ್ಲ ಅಲ್ವಾ, ನಾನೇ ದುಡ್ಡು ತಿನ್ನವಳು. ಆದ್ರಿಂದ ಈ ಒಂದು ಹತ್ತು ವಿದ್ಯಾರ್ಥಿಗಳು ವಿದ್ಯೆ ಕಲಿತಾರೆ ಅಲ್ವಾ
ಹ್ಞೂ ಮೆಡಿಕಲ್ ಕಾಲೇಜಲ್ಲಿ.
ಮೆಡಿಕಲ್ ಕಾಲೇಜಲ್ಲಿ. ಆ ಹತ್ತು ವಿದ್ಯಾರ್ಥಿಗಳು ಎಷ್ಟು ಜನನ್ನ ಉಳಿಸ್ಬೋದು ಅವರು ವಿದ್ಯೆ ಕಲಿತಾಗ.
ಹ್ಞೂ
ಅಷ್ಟೇ ನನ್ನ ದಾನ, ಇನ್ನೇನಿಲ್ಲ.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದೋ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.